Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿಗೆ ಪ್ರಿಪ್ರೇಷನ್ ಹಿಂದಿನ ದಿನ night.
ಈ ಥರ ಮನೆ ಮಾಡ್ಬೇಕಂತ ಮಾಡು.
ಯಾಕೆ?
ನೋಡು, ರೂಮಿಗೆ ಹೋಗಿ ಓನರ್ ಚೆನ್ನಾಗಿ
ರೆಡಿಯಾಗಿ ಸೆಂಟ್ ಹೊಡ್ಕೊಂಡು.
ಸೆಂಟ್ ಅಲ್ಲಿಗೆ ಸೆಂಟ್ ಹೋಗುತ್ತಾ?
ಒರಿಜಿನಲ್ ವಾಯ್ಸೇ ಹಾಕ್ತೀನಿ, ಏನು ವಾಯ್ಸ್ ಕೊಡಲ್ಲ ಇದು.
ಏ.
ಶ್ವೇತನೇ ಹಾಕ್ತೀನಿ.
ಇಟ್ಕೊಳ್ಳಿ, ಅದೇನ್ ಮಾಡ್ತೀನಿ ನಾನು?
ನನ್ನ ಅಭಿಮಾನಿಗಳು ಇರ್ತಾರೆ.
ಸ್ಟೇಟಸ್ ಹಾಕ್ಬಿಡ್ತೀನಿ.
ನೋಡಿದ್ರೆ ಹೇಳ್ತಾರೆ.
ನಾನು ಲಿಂಕ್ ಸ್ಟೇಟಸ್ ಹಾಕ್ಬಿಡ್ತೀನಿ.
ಹಾಗೆ ಬೆಳಗ್ಗೆ ನನ್ನ ಫ್ರೆಂಡ್ ಫ್ಯಾಮಿಲಿ ಸಮೇತ ಬಂದಿದ್ದ, ಸೊ ಅದನ್ನು ಒಂದು ಕ್ಲಿಪ್ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ಬಾಯ್, ನೀವು ಹುಷಾರು. ಏನು ಮಾಡ್ತಿದ್ದೀರಾ?
ಕಡಲೆ ಬೀಜ.
ರವೆ ಉಂಡೆ ಮಾಡಕ್ಕ? ನಿಂಗೆ ಇಷ್ಟನಾ? ಹಾಂ, ಬಂದು ಯೂನಿಫಾರ್ಮೇ ಚೇಂಜ್ ಮಾಡಿದೆ ಅವನು. ಇವಾಗ ನಾನು ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಾಲ್ಕನಿ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಸೋಫಾ ಕವರ್ ಹಾಕಬೇಕಿತ್ತು, ಹಾಗಾಗಿ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಹಾಕಿ ಮಾಡಿದ್ಮೇಲೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಚೆನ್ನಾಗಿ ಒಗ್ಗರಣೆಲ್ಲ ಇದು ಗರಂ ಮಸಾಲ, ಚಿಕನ್ ಮಸಾಲ ಹಾಕಿ, ಮೊಟ್ಟೆ ಹಾಕಿ ಫ್ರೈ ಮಾಡಿ, ಅದಕ್ಕೆ ಅನ್ನ ಹಾಕಿ ಫ್ರೈ ಮಾಡೋದು ಅಷ್ಟೇ. ಬೇಕಂದ್ರೆ ಹಾಕೋಬೋದು, ನಮಗೆ ಹೆಲ್ತಿಯಾಗಿರ್ಬೇಕು ಅಂತಂದ್ರೆ ಬೇಡ. ಮೊದಲು ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಇವಾಗ ಸೋಫಾ ಕವರ್ ಹಾಕ್ತಾಯಿದ್ದೀವಿ. ಇದನ್ನೆಲ್ಲ ಹಾಕಿ ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಟ್ರೆ ಅಲ್ಲಿ ಲಕ್ಷ್ಮಿ ಕೂರ್ಸೋಕ್ಕೆ ರೆಡಿ ಮಾಡ್ಕೋಬೇಕು. ಆ್ಯಂಡ್ ಚೆರಿ ನೋಡಿ ಆರಾಮಾಗಿ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ಸಾಂಗ್ಸ್ ಹಾಕಿ ಬಿಟ್ಟರೆ ಸಾಕು, ಆರಾಮಾಗಿ ಅವನೊಬ್ಬನೇ ಒಂದು ಪಾಡಿ ಕುತ್ಕೊಂಡು ಸಾಂಗ್ ಕೇಳ್ತಿರ್ತಾನೆ. ಇನ್ನು ಟೈಮ್ ಬೇರೆ ಆಗಿತ್ತಲ್ವ, ಹಾಗಾಗಿ ಗಾನ ಊಟ ಮಾಡ್ಕೋತಾ ಇದ್ದ. ಅವನು ಸಂಜೆ ಬೇರೆ ಮಲಗಿದ್ದು ಎದ್ದಿದ್ದಾನೆ, ಇನ್ನು ಎಷ್ಟೊತ್ತಿಗೆ ಮಲಗ್ತಾನೆ ಗೊತ್ತಿಲ್ಲ. ಹಾಗಾಗಿ ಆರಾಮಾಗಿ ಊಟ ಮಾಡಿಸಿದ್ರೆ ಆಟ ಆಡ್ಕೋತಾನೆ ಅಂತ ಅಮ್ಮ ಊಟ ಮಾಡಿಸ್ತಾ ಇತ್ತು. ಕಂದಮ್ಮ, ಓಯ್ ಬಾ, ಮುದ್ದೆ ತಿನ್ನಿಸ್ತೀನಿ. ಎಸ್ ಗೈಸ್, ಇವಾಗ ಟೈಮು 11:30 ಆಗಿದೆ. ಇನ್ನೂ ಕಸ ಗುಡಿಸ್ತಾ ಇದ್ದೀನಿ, ಎಲ್ಲ ಎತ್ತಿಟ್ಟಿದ್ದೀನಿ ಪೂಜೆಗೆ ಬೇಕಾಗಿರೋದೆಲ್ಲ. ಇವಾಗ ಅಲ್ಲಿ ಹಾಲಲ್ಲಿ ಇಟ್ಬಿಟ್ಟು ಡೆಕೋರೇಷನ್ ಮಾಡಬೇಕು. ಇನ್ನೂ ಚೆರಿ 10:30ಗೆ ಮಲ್ಕೊಂಡ.
ಅಮ್ಮ ಒಬ್ಬಿಟ್ಟಿಗೆ ಅಮ್ಮ ಇದೆಲ್ಲ ಕಲಸಿಡ್ದವ್ರೆ, ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ. ಇದೆಲ್ಲ ಗುಡಿಸಿ ಒರೆಸಿ ಡೆಕೋರೇಷನ್ ಮಾಡಿ ಟೈಮ್ ಸಿಕ್ಕಿದ್ರೆ ಮಲ್ಕೊಳ್ಳೋದು, ಇಲ್ಲ ಅಂದರೆ ಇವತ್ತು ನಿದ್ದೆ ಇಲ್ಲ. ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ, ಯಾಕೋ ಮುಗಿತಾನೇ ಇಲ್ಲ ಎಷ್ಟು ಮಾಡಿದ್ರು. ನೋಡೋಣ, 1 ಗಂಟೆ ಅಷ್ಟರಲ್ಲಾರ ಮುಗಿಸಿ ಮಲ್ಕೋಬೇಕು ಅಂದ್ಕೊಂಡಿದ್ದೀನಿ. ಎಷ್ಟು ಮುಗಿಯುತ್ತೆ ನೋಡೋಣ.
ಹ್ಞೂ, ಓಕೆ. ಹ್ಞೂ ಹ್ಞೂ ಈ ಕಡೆ ಸ್ವಲ್ಪ ಬಿಡು. ಇನ್ನೂ ಒಂದು ಸ್ವಲ್ಪ ತಳ್ಳಿ ತಾತ ಎರಡು ಚೇರ್.
ಈ ಸಲ ಫುಲ್ಲು ಗ್ರೀನಲ್ಲಿ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಗ್ರೀನ್ ಮ್ಯಾಟ್ ಹಾಕಿದ್ದೀನಿ ಆ್ಯಂಡ್ ಅಲ್ಲಿ ಬಾಳೆದೆಲೆ ಇದೆ. ಇವಾಗ ಅದರಲ್ಲಿ ಗೋಡೆಗೆ ಏನಾದರೂ ಡೆಕೋರೇಷನ್ ಮಾಡಬೇಕು. ಇಲ್ಲಿ ಫ್ರಂಟಲ್ಲಿ ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ, ನೋಡೋಣ. ಅಲ್ಲಿ ಖಾಲಿ ಇತ್ತಲ್ಲ, ಅದು ಯಾಕೋ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಇವಾಗ ಹಿಂಗೆ ಮಾಡಿದ್ದೀನಿ. ಇವಾಗ ಇಲ್ಲಿಗೆ ಕವರ್ ಮಾಡಬೇಕು, ಅಲ್ಲಿಗೆ ನೋಡೋಣ. ನೆಕ್ಸ್ಟ್ ಹೂವು ಅಥವಾ ಎಲೆಯಲ್ಲಿ ಕವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಫಸ್ಟು ಗೋಡೆ ಮುಗಿಸ್ಕೊಬಿಡ್ತೀನಿ. ಆ್ಯಂಡ್ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಎಲೆ ಸ್ವಲ್ಪ ಸೆನ್ಸಿಟಿವ್, ಒಂಚೂರು ಗಮ್ ಏನಾದರೂ ಜಾಸ್ತಿ ಅಂಟಿದ್ರು ಬೇಗ ಕಿತ್ತೋಗ್ತಾ ಇತ್ತು. ಹಾಗಾಗಿ ವೆಂಕಿನ ಕರೆದಿದ್ದೀನಿ ಹೆಲ್ಪಿಗೆ. ಅವನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಶೀತ ತಲೆನೋವಾಗಿ ಮಲ್ಕೊಂಡಿದ್ದ. ಆ್ಯಂಡ್ ಇವಾಗ ಗುಡು ಪರವಾಗಿಲ್ಲ ಮಾಡಿಕೊಡ್ತೀನಿ ಅಂತ ಬಾಳೆದೆಲೆ ಎಲ್ಲ ಅಂಟಿಸ್ಕೊಡ್ತಾ ಇದ್ದಾನೆ. ಅದಾದಮೇಲೆ ಮಿಕ್ಕಿದ ಕೆಲಸ ನಾನು ಮಾಡ್ಕೋತೀನಿ. ಎಸ್ ಗೈಸ್, ಇವಾಗ ಫೈನಲಿ ನಾನು ಇಷ್ಟು ರೆಡಿ ಮಾಡಿದ್ದೀನಿ. ಆ್ಯಂಡ್ ವೆಂಕಿ ಸ್ವಲ್ಪ ರೆಡಿ ಮಾಡಿಕೊಟ್ಟು ಹೋದ. ಅದಕ್ಕೆ ಹೂವೆಲ್ಲ ಹಾಕಿ ಎರಡು ಬಾಳೆಕಂದು ಇಟ್ಟಿದ್ದೀನಿ. ಎಲ್ಲ ಫುಲ್ ಗ್ರೀನ್ ಗ್ರೀನ್. ಈ ಸಲ ಗ್ರೀನ್ ಮಾಡಬೇಕು ಅಂದ್ಕೊಂಡಿದ್ದೆ, ಹಾಗಾಗಿ ಗ್ರೀನ್. ಆ್ಯಂಡ್ ಇವಾಗ ಟೈಮ್ ಬಂದು 12:30 ಆಗಿದೆ.
ಗಾನವು ಮಲಗಿಲ್ಲ, ಹೇಳ್ತಾವನೆ. ಊಟ ಮಾಡ್ತಾನಂತೆ ಇವಾಗ, ಅನ್ನ ಉಣ್ತಾನಂತೆ. ಅನ್ನ ಉಣ್ತೀಯ ಮಗನೇ? ಅನ್ನ ಊಟ ಮಾಡ್ತೀಯಾ? ಇವಾಗ ಅವನು ಅನ್ನ ಊಟ ಮಾಡ್ತಾಯಿದ್ದಾನೆ. ನಿದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ನಿದ್ದೆ ಮಾಡೋದಕ್ಕಾಗಲ್ಲ ಅನಿಸುತ್ತೆ. ಇವಾಗಲೇ 12:30. ಇನ್ನು ನಾನು ಸೀರೆ ಉಡ್ಸಿ ರೆಡಿ ಮಾಡೋಷ್ಟರಲ್ಲಿ 3 ಗಂಟೆ ಆಗೋಗ್ಬಿಡುತ್ತೆ. ಮತ್ತು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ.
ಹಚ್ಕೊತೈತಿ ಇವಾಗ.
ಹೇಳೋದಿದ್ರೆ ಹೇಳ್ಬೋದು ವೀಡಿಯೋಗೆ.
ಆಮೇಲೆ ತರತ್ತಪ್ಪ. ಏನು?
ವೀಡಿಯೋಗೆ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು. ಇಷ್ಟೊತ್ತಿನಲ್ಲಿ ಊಟ ಮಾಡ್ತಿದ್ದೀರಲ್ಲ.
ಇವಾಗ ಅವಾಗಿಂದ ಊಟ ಮಾಡಿಲ್ಲ, ಇವಾಗ ಊಟ ಮಾಡ್ತಾಯಿದ್ದೀವಿ ಅಷ್ಟೇ. ಬನ್ನಿ ಊಟ ಮಾಡೋಣ ಎಲ್ಲ.
ಟೈಮ್ ನೋಡಿ ಗೈಸ್, 12:30.
ಇವಾಗ ಊಟ ನಮ್ಮದು.
ಎರಡು ಎಕ್ಸ್ಟ್ರಾ ಗಿಡ ಆ್ಯಡ್ ಮಾಡಿದ್ದೀನಿ. Yes guys, finally decoration ready ಆಯಿತು. ಎಷ್ಟು ಮಾಡಿದ್ದೀನಿ, ಫುಲ್ ಗ್ರೀನ್. ಈಗ ಸಮಯ 12:45. ಇವಾಗ ಸ್ಯಾರಿ ಉಡ್ಸ್ಕೊಳ್ಳೋಣ ಮೊದಲು, ಆಮೇಲೆ ಬೇಕಾದರೆ ಕಳಸ ಇಟ್ಕೋಬೋದು. ಎಸ್, ಇವಾಗ ಸ್ಯಾರಿ ಉಡಿಸಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನು ಈ ಕುಂಕುಮದೆಲ್ಲ ಪ್ಯಾಕ್ ಮಾಡಬೇಕು, ಅದೆಲ್ಲ ಜೋಡಿಸ್ಬೇಕು. ಗಾನೋ ನೋಡಿ ಮಲಗಿಲ್ಲ. ಎಸ್ ಗೈಸ್, ಸೀರೆ ಉಡಿಸ್ಬಿಟ್ಟು ಸಿಗ್ತೀನಿ. ನಾನು ಲಕ್ಷ್ಮಿಗೆ ಉಡ್ಸೋಕ್ಕೆ ತಗೊಂಡಿರೋಂಥ ಸ್ಯಾರಿ ಇದೇನೆ, ಬ್ಲೂ ಕಲರು. ತುಂಬ ಇಷ್ಟಪಟ್ಟು ತಗೊಬಂದಿದ್ದು. ಮುಂಚೆ ಬೇರೆ ತಗೊಂಡಿದ್ದೆ, ಅದಾದಮೇಲೆ ಬರಬೇಕಾದ್ರೆ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನು ರಿಟರ್ನ್ ಕೊಟ್ಟು ಇದನ್ನು ತಗೊಂಡು ಬಂದಿದ್ದೀನಿ. ಆ್ಯಂಡ್ ಇವಾಗ ಸ್ಯಾರಿ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಟೈಮು 1:30 ಆಗಿದೆ. ಇವಾಗ ಸೀರೆ ಉಡ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. 5 ಎಲೆ ಇಟ್ಟಿದ್ದೀನಿ. ಹಿಂಗೆ ಅಕ್ಕಿ ಇಟ್ಬಿಟ್ಟು, ಹಿಂಗೆ ಎಲೆ ಇಟ್ಬಿಟ್ಟು
ಬಿತ್ತ ನೋಡು ನೋಡು.
ಎಲ್ಲಿ ಬಿಟ್ಟಿದೆಯಾ?
ಹ್ಞೂ, ನೋಡು ನೋಡು ನೋಡು. ಅಲ್ಲಿ ನಾವು ತಂತೀವಿ ಚುಟ್ಲು ಬರ್ತವೆ. ನೀವು ಏನು ಹಾಕಿರಪ್ಪ ಚೆನ್ನಾಗಿ. ಇದೊಂದು ಎಲ್ಗಾರ ನಾನು ಹಾಕ್ಕೊಂಡು ಬರ್ತಿದ್ದೆ. ಹಾಗೂ ಸೀರೆ ಚೆನ್ನಾಗಿ ಅಲ್ಲ, ಸರ್ಟಿಂಗು ಸೂಪರಾಗಿ ಸಿಂಪಲಾಗಿ.
ಫೈನಲಿ ಸೀರೆ ಎಲ್ಲ ಉಡಿಸ್ಬಿಟ್ಟು ಇವಾಗ ಕುಂಕುಮಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಅಮ್ಮ ನಾನು ಇಬ್ಬರು ಸೇರಿ ಸೀರೆ ಉಡಿಸಿದ್ವಿ. ಒಬ್ಳಿಗೆ ಉಡ್ಸೋದಕ್ಕೆ ಕಷ್ಟ ಆಗ್ತಿತ್ತು, ಹಾಗಾಗಿ ಅಮ್ಮನ ಕರೆದು ಇಬ್ಬರು ಸೇರಿ ಉಡಿಸಿದ್ವಿ. ಆ್ಯಂಡ್ ಕುಂಕುಮದೆಲ್ಲ ಇವಾಗಲೇ ರೆಡಿ ಮಾಡಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮತ್ತೆ ಒಬ್ಬಟ್ಟೆಲ್ಲ ಮಾಡಬೇಕಲ್ವ, ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಇದನ್ನೆಲ್ಲ ಇವಾಗಲೇ ರೆಡಿ ಮಾಡಿಟ್ಟರೆ ನಾಳೆ ಆರಾಮಾಗಿ ಒಬ್ಬಟ್ಟು ಮಾಡ್ಕೋಬೋದು. ಹಾಗಾಗಿ ಅಮ್ಮ ನಾನು ಇಬ್ಬರು ಕುತ್ಕೊಂಡು ರೆಡಿ ಮಾಡ್ತಾಯಿದ್ದೀವಿ. ಟೈಮ್ ಆಲ್ಮೋಸ್ಟ್ 1:30 ಆಗಿದೆ.
ಎಸ್ ಗಾಯ್ಸ್, ಫೈನಲಿ ಇವಾಗ ಟೈಮು 3:30 ಆಗಿದೆ. ಇವಾಗ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ರೆಡಿಯಾಗಿ ಬರೋಷ್ಟೆಲ್ಲ 4, 4:30 ಆಗೋಗುತ್ತೆ. ಬಂದು ಪೂಜೆ ಮಾಡೋಕ್ಕೆ ಟೈಮ್ ಸರಿ ಹೋಗುತ್ತೆ ಅಂತ. ಎಸ್, ಫೈನಲಿ ಹಿಂಗೆ ರೆಡಿ ಮಾಡಿದ್ದೀನಿ. ಸೀರೆ ಎಲ್ಲ ಉಡಿಸಿ ಆಯಿತು. ಬಂದು ಲಕ್ಷ್ಮೀದು ಮುಖವಾಡ ಇಟ್ಟು ಹಾರ ಎಲ್ಲ ಹಾಕಿ ಪೂಜೆ ಮಾಡಬೇಕಷ್ಟೆ. ಅದನ್ನ ಬಂದು ಮಾಡೋಣ. ಇವಾಗ ಟೈಮ್ ನೋಡಿ 3:30. ಈಗ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ಬಂದು ಪೂಜೆ ಮಾಡೋಣ. ಎಸ್, ಫೈನಲ್ ಇವಾಗ ರೆಡಿಯಾಗಿ ಬಂದಿದ್ದೀನಿ. ಟೈಮು ಕರೆಕ್ಟಾಗಿ 4:15 ಆಗಿದೆ. ಇವಾಗ ಲಕ್ಷ್ಮಿಗೆ ಮುಖವಾಡ ಹಾಕ್ಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಆಗೋಷ್ಟರಲ್ಲಿ ಒಂದು 4:30 ಆರ್ 5 ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಪಿಂಕ್ ಕಲರ್ ಒಂದು ಸಿಂಪಲ್ ಆಗಿರೋ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಎಸ್, ಬನ್ನಿ ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ.
ನೈಟು ಮಲ್ಕೊಳ್ಳೋದಕ್ಕೆ ಟೈಮ್ ಆಗಲೇ ಇಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಬೆಳಿಗ್ಗೆ ಆಗಿದ್ದು ಗೊತ್ತಾಗಲೇ ಇಲ್ಲ. ಹಾಗಾಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಪೂಜೆ ಮಾಡ್ತಾಯಿದ್ದೀನಿ.
ಆಲ್ಮೋಸ್ಟ್ ಒಂದು ಸೆಕೆಂಡ್ ಕೂಡ ನಾನು ನಿದ್ದೆ ಮಾಡಿಲ್ಲ, ಹಾಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀನಿ. ಇವಾಗ ಫೈನಲಾಗಿ ಹೂವು ಮಾಡಿಸಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು 5 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಬೇಕು ಅಂದ್ಕೊಂಡೆ, ಆದ್ರೂ ಒಂದು 10-15 ನಿಮಿಷ ಲೇಟ್ ಆಗೇ ಹೋಯಿತು. night ಪೂರ ನಿದ್ದೆ ಮಾಡಿಲ್ಲ, ಆದರೂ ಕರೆಕ್ಟ್ ಟೈಮಿಗೆ ಆಗಲಿಲ್ಲ, ಒಂದು 10 ಮಿನಿಟ್ಸ್ ಲೇಟ್ ಆಯಿತು. ಬಟ್ ಓಕೆ, 5:30 ಅಷ್ಟರಲ್ಲಿ ಪೂಜೆ ಮುಗಿಸ್ಬೇಕು ಅಂತ ಇತ್ತು, ಹಾಗಾಗಿ ನಾನು ಅಷ್ಟರಲ್ಲೇ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಆ್ಯಂಡ್ ಪೂಜೆಗೆ ಯಾರೂ ಎದ್ದಿಲ್ಲ, ಎಲ್ಲ ಮಲ್ಕೊಂಡಿದ್ದಾರೆ, ನಾನು ಒಬ್ಬಳೇ ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಮಲ್ಕೊಂಡಿದ್ದು ಲೇಟು. ಅಮ್ಮ ಮಲ್ಕೊಂಡಾಗ 2:30 ಆಗೋಗಿತ್ತು. ಮತ್ತು ಇನ್ನೇನು ಎದ್ದೇಳ್ಸೋದು ಅಂದ್ಬಿಟ್ಟು ನಾನು ಒಬ್ಬಳೇ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ವೆಂಕಿಗೂ ಹುಷಾರಿಲ್ಲ, ಅವನಿಗೂ ಶೀತ ತಲೆನೋವಾಗಿದೆ, ಅವನು ಮಲ್ಕೊಂಡಿದ್ದಾನೆ. ಇನ್ನು ಎದ್ದ ಮೇಲೇ ಅವ್ರು ಪೂಜೆ ಮಾಡ್ಕೋತಾರೆ. ಮೊದಲು ನಾನು ಪೂಜೆ ಮುಗಿಸೋಣ ಅಂತ ನಾನು ಇವಾಗ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿ ನೈಟೆಲ್ಲ ಕುತ್ಕೊಂಡು ರೆಡಿ ಮಾಡಿದ್ಕೂ ಬೇಗ ಪೂಜೆ ಮಾಡ್ತಿದ್ದೀನಲ್ಲ ಅಂತ ಖುಷಿ ಆಗ್ತಾಯಿದೆ.
ಬೇಕು.
ಒಂದು ವಾರದಿಂದ ಎಲ್ಲ ಕೆಲಸ ಒಬ್ಬಳೇ ಮಾಡ್ಕೊಂಡಿದ್ದೆ, ಒಂಥರ ಸಮಾಧಾನ ಅಂತ ಅನ್ನಿಸ್ತಿದೆ ಇವತ್ತು ನನಗೆ.
ಎಸ್ ಗೈಸ್, ನಾನು ಮತ್ತೆ ವಿಡಿಯೋನ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 10:30 ಆಗಿದೆ. ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಚಿತ್ರಾನ್ನ ಮಾಡಿದ್ದೀನಿ. ಆ್ಯಂಡ್ ತಿಂಡಿ ತಿಂದು ಒಬ್ಬಟ್ಟು ಮಾಡಬೇಕು. ರಾತ್ರಿ ಒಬ್ಬಟ್ಟು ಮಾಡಲಿಲ್ಲ, ಬೆಳಗ್ಗೆನೂ ಎದ್ದಿದ್ದು ನಮ್ಮಮ್ಮ ಲೇಟು, ಹಾಗಾಗಿ ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡಿಟ್ಟೆ, ಆಮೇಲೆ ಕುಂಕುಮಕ್ಕೆ ಹೋಗಬೇಕು. ಚೆರಿದು ಸ್ನಾನ ಆಯಿತು, ಚೆರಿಗೆ ಇವಾಗ ತಿಂಡಿ ತಿನ್ನಿಸ್ಬೇಕು. ಎಸ್ ಗೈಸ್, ತಿಂಡಿ ತಿಂದು ನೋಡೋಣ ಇವತ್ತೇನೇನಾಗುತ್ತೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದರೆ ನೆನ್ನೆದು ಇವತ್ತಿಂದ ಒಟ್ಟಿಗೆ ಹಾಕ್ತೀನಿ. ಏನಾದರೂ ಲೆಂತ್ ಜಾಸ್ತಿ ಆದರೆ ಪಾರ್ಟ್ 2 ವಿಡಿಯೋ ಹಾಕ್ತೀನಿ. ತಿಂಡಿ ಚಿತ್ರಾನ್ನ
ಬರೀ ತಟ್ಟೆ ಅಷ್ಟೇ.
ಬೆಳಗ್ಗೆಯಿಂದ ಹಂಗಿದೆಯಲ್ವೇನೆ? ನಾನು ಬೆಳಗ್ಗೆ ಒಂದು ಪೂಜೆಗೆ ಉಡ್ಕೊಂಡಿದ್ನ ಬಿಚ್ಚಾಕಿದ್ದೆ.
5 ಗಂಟೆಯಿಂದ
ನಾನು ಪೂಜೆಗೆ ಉಟ್ಕೊಂಡಿದ್ದು ಅಷ್ಟೇನೆ, ಬಿಚ್ಚಾಕಿದ್ದೀನಿ.
ನಾನು 5 ಗಂಟೆಲಿ ಹುಟ್ಟಿರೋದು, ಬಿಚ್ಚಕ್ಕೆ ಹೋಗಿಲ್ಲ ಇನ್ನು. ಮುಖನೂ ತೊಳೆದಿಲ್ಲ, ಹಾಗೆ ಬಂದು.
ಎಲ್ಲ ಸೀರೆಗಳು ತಗೊಂಡೋಗಿ ಅವ್ರ ಮೇಲೆ ಇಟ್ಬಿಡೋದು.
ಇಲ್ಲ, ಫೈನಲ್ ಡಿಸಿಷನ್ ಮಾಡ್ಬಿಡೋಣ, ಯಾರು ಸ್ವಂತ ಮನೇಲಿ ಇಟ್ಬಿಡೋಣ.
ಎಲ್ಲಿ ಆಯ್ತು ಬರ್ರಿ. ಆಯ್ತು. ಎಲ್ಲ ಎಲ್ಲ ಸೀರೆ ನಮ್ಮ ಮನೆಗೆ ತರಬೇಕು.
ಸರಿ, ಓಕೆ, ಡನ್. ಎಲ್ಲ ನೋಡ್ರಪ್ಪ, ನನ್ಗೆ ಕೆಲಸ ಕಾರ್ಯಗಳು ಕಡಿಮೆ ಆಯ್ತವೆ. ಒಂದೇ ಕಡೆ ಬಿಟ್ಬಿಟ್ಟು ಗ್ರ್ಯಾಂಡಾಗಿ ಪೂಜೆ ಮಾಡಿ.
ಕೆಲ್ಸಕ್ಕೆ ನೀವು ಸೀರೆ ಎಲ್ಲ ನಮ್ಮ ಮನೆಗೆ.
ಹಾಯ್ ಮಾಡಿ.
ಇಡೀ ಹಾಳಾಗೋಯ್ತು. ಅದ್ರ ಮಧ್ಯೆ ನಿಮ್ ಬೇರೆ ಕೈ ಮುಗಿ ಅಂತ ಸಿಗ್ಬಿಡುತ್ತೆ.
ಟಾರ್ಚರ್ ಕೊಟ್ಟಿದ್ದು.
ಮಹಾಲಕ್ಷ್ಮಿ ಒಂದ್ಸಲ ತೋರಿಸ್ಬಿಡೋಣ.
ಎಸ್, ಇವಾಗ ಟೈಮು ಆಲ್ರೆಡಿ 6 ಓ ಕ್ಲಾಕ್ ಆಗಿದೆ. ಇನ್ನೊಂದು ಕಡೆ ಅರಿಶಿನ ಕುಂಕುಮ ತಗೊಳ್ಳೋದು ಹೋಗ್ಬೇಕಿತ್ತು. ಹಾಗಾಗಿ ಮಳೆ ಬರುತ್ತೆ ಅಂತ ಕಾರಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ತೊಗೊಂಡು ಬಂದರೆ ಮುಗೀತು. ಆವಾಗಲೇ ಹೋಗಿದೆ, ಅವ್ರು ಇರಲಿಲ್ಲ, ಇವಾಗ ಬಂದಿದ್ದಾರಂತೆ. ಹಾಗಾಗಿ ಇವಾಗ ಹೋಗ್ಬಿಟ್ಟು ಬರೋಣ ಅಂತ.
ಇದು ವಿರಸ್ ಕೊಡ್ತದಲ್ಲ, ಇದೇನು ಡ್ಯಾನ್ಸ್ ಮಾಡೋದು? ಏ ಡ್ಯಾನ್ಸ್ ಮಾಡೋದಲ್ಲ ಲೈಟ್.
ಎಸ್, ಫೈನಲಿ ಎಲ್ಲ ಮುಗೀತು. ಇವಾಗ 7:30 ಟೈಮು. ಅರಿಶಿನ ಕುಂಕುಮಕ್ಕೆ ಹೋಗಿ ಬಂದು ನಮ್ಮನೆಯಲ್ಲೂ ಎಲ್ಲರಿಗೂ ಕೊಟ್ಟು ಡ್ರೆಸ್ ಚೇಂಜ್ ಮಾಡಿ ಪೂಜೆ ಮಾಡಿ ಕೂತಿದ್ದೀನಿ. ಊಟ ಮಾಡಬೇಕು. ಚರಿ ತೋರಿಸ್ತೀನಿ ನೋಡಿ ಹೆಂಗೆ ನಿಂತವನೆ ಅಂತ. ಹಾಂ, ಅವಾಗಿಂದ ಇಲ್ಲಿ ಕರೆದು ಕರೆದು ಕೂರಿಸ್ತಾ ಇದ್ದೀನಿ, ಕೂರ್ತಾ ಇಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡವನೆ. ಸರಿ, ಊಟ ಮಾಡಬೇಕು. ಮೇಲ್ಗಡೆ ಮನೆಗೆ ಹೋಗ್ಬೇಕು. ಅವ್ರ ಮನೇಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಬಂದ್ಬಿಟ್ಟು ಊಟ ಮಾಡೋಣ ಅಂತ ಕೂತಿದ್ದೀನಿ. ಸಾಕಾಗಿದೆ. ಇನ್ನೇನು ಊಟ ಮಾಡಿ ಪಾಚಿ ಮಾಡಿ ಊಟ ಮಾಡುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಆದರೆ ಇಲ್ಲ ಅಂದರೆ ಎಂಡ್ ಮಾಡ್ತೀನಿ. ಎಸ್ ಗಾಯ್ಸ್, ಇಷ್ಟೇ ನನ್ನ ವರಮಹಾಲಕ್ಷ್ಮಿ ಹಬ್ಬ. ಇನ್ನು ಆದರೆ ನಾಳೆ ತೆಗಿಯೋಣ ಅಂದ್ಕೊಂಡಿದ್ದೆ, ಬಟ್ ನಾಳೆ ಬೇಡ, ಈವ್ನಿಂಗು ತೆಗಿಬಾರ್ದು, ಸಂಡೇ ಮಾರ್ನಿಂಗ್ ತೆಗೀರಿ ಅಂತಿದ್ದಾರೆ ಕಳ್ಸೋಣ. ಏಯ್, ಸೊ ಸಂಡೇ ಮಾರ್ನಿಂಗ್ ಕಳ್ಸ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬರ ಸರಿ. ಆ್ಯಂಡ್ ಚೆನ್ನಾಗಿತ್ತು ವರಮಹಾಲಕ್ಷ್ಮಿ ಹಬ್ಬ, ಖುಷಿ ಆಯಿತು ಮಾಡಿದ್ದು. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಯಿತು. ಎಸ್ ಗೈಸ್, ನಾನು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಸ್ ಗೈಸ್, ನಾನು ವೀಡಿಯೋನ ಮತ್ತೆ ಎಂಡೇ ಮಾಡಿರಲಿಲ್ಲ, ಹಾಗಾಗಿ ಎಂಡ್ ಮಾಡೋಣ ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಿನ್ನೆ ನೈಟು ಊಟ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಊಟ ಮಾಡಿಬಿಟ್ಟು ಮಲ್ಕೊಬಿಟ್ಟೆ. ಅಂದರೆ ಹಿಂದಿನ ದಿನ ಫುಲ್ ನಿದ್ದೆ ಆಗಿರಲಿಲ್ಲ ಅಲ್ವಾ, ಹಾಗಾಗಿ ತುಂಬ <laughs> ನಿದ್ದೆ ಬರ್ತಿತ್ತು, ಟಯರ್ಡ್ ಕೂಡ ಆಗಿದೆ, ಹಾಗಾಗಿ ವೀಡಿಯೋನ ಎಂಡ್ ಮಾಡಿರಲಿಲ್ಲ. ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡಿದ್ದೀನಿ, ಬಟ್ ಅಂದರೆ ನಾನು ಎಲ್ಲ ಕಡೆ ಅರಿಶಿನ ಕುಂಕುಮಕ್ಕೆ ಹೋಗಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಸುಮ್ಮನೆ ಹೋಗಿದ್ದ ಕಡೆ ಎಲ್ಲ ವೀಡಿಯೋ ಮಾಡಿದ್ರು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ಆ್ಯಂಡ್ ನಮ್ಮ ಮನೆಗೆ ಬಂದಿದ್ದು ಕೆಲವೊಂದು ಮಾಡಿದ್ದೀನಿ, ಕೆಲವೊಂದು ಮಾಡಲಿಲ್ಲ.
ಎಸ್ ಗೈಸ್, ವರಮಹಾಲಕ್ಷ್ಮಿ ಈ ರೀತಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಆ್ಯಂಡ್ ಖುಷಿ ಆಯಿತು. ಈ ಸಲ ವರಮಹಾಲಕ್ಷ್ಮಿ ಮಾಡಿದ್ದು ಚೆನ್ನಾಗಿ ಬಂತು, ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂತು. ನಿಮಗೂ ಕೂಡ ಏನಾದರೂ ಇಷ್ಟ ಆಗಿದರೆ ವಿಡಿಯೋ ಆ್ಯಂಡ್ ನಾನು ವರಮಹಾಲಕ್ಷ್ಮಿ ಮಾಡಿದ್ದು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.